ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಾರ್ವಜನಿಕ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಹಾಗೂ ಅಭಿಷೇಕ ಮಾಡಲಾಯಿತು. ಭಕ್ತಾದಿಗಳಿಗೆ ಹಾಗೂ ಅಯ್ಯಪ್ಪ ಮಾಲೆಧಾರಿಗಳಿಗೆ ಮಧ್ಯಾಹ್ನ ಅನ್ನ ಸಂತರ್ಪಣೆ ಆಯೋಜನೆ ಮಾಡಿದ್ದೇವೆ ಎಂದು ನಿರ್ದೇಶಕರಾದ ಜೆ ಆರ್ ಮಂಜುನಾಥ್ ತಿಳಿಸಿದರು. ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಸುಮಾರು ಹದಿನಾರು ವರ್ಷಗಳಿಂದ ನಿರಂತರವಾಗಿ ಈ ಸೇವೆಯನ್ನ ಮಾಡ್ತಾ ಬಂದಿದ್ದೇವೆ. ಇಂದು ಸಂಜೆ ಆರು ಮೂವತ್ತಕ್ಕೆ ಜ್ಯೋತಿ ಪೂಜೆ, ಪಡಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ಕಾರಣ ಭಕ್ತಾದಿಗಳು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತಿದ್ದೇವೆ ಎಂದರು.
ಬುಕ್ಕಲ್ಲಿ ಬರ್ತಿರೋದು. ಐಶ್ವರ್ಯಾಭಿವೃದ್ಧಿ ಧರ್ಮ ಅರ್ಥ ಕಾಮ ಮೋಕ್ಷ ಪೂಜೆ ವಿನಿಯೋಗ. ನಾಮಧೇಯಸ್ಯ ಯಜಮಾನಸ್ಯ ದೃಶ್ಯತೀನಾಂ ಯಃ ಭರಣಿ ನಕ್ಷತ್ರೆ ಯಜಮಾನಸ್ಯ ಅಷ್ಟತ್ರ ಇದೆಯಾ ಹೇಳಿ. ಅಜಯ್ ನಾಮಧೇಯಸ್ಯ ಅಶ್ವಿನಿ ನಾಮ್ಯಃ ಮೇಘನಾ ನಾಮ್ಯಃ ಅಶ್ವಿನಿ ನಾಮ್ಯಃ. ಎರಡು ಒಂದೇ ಕವರಿಗೆ ಹಾಕೋಬೇಕು, ಒಂದೇ ಕವರಿಗೆ ಹಾಕೋಬೇಕು. ಪ್ರಸಾದನ ಏನು ಅಂತ ಕೇಳ್ಕೊ ಬಾ ಹೋಗು.
ಮಕರ ಸಂಕ್ರಾಂತಿ ಪ್ರಯುಕ್ತ ನಮ್ಮ ಶ್ರೀ ಸಾರ್ವಜನಿಕ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ ಅಯ್ಯಪ್ಪ ಸ್ವಾಮಿಗೆ ತುಪ್ಪಾಭಿಷೇಕ, ಭಸ್ಮಾಭಿಷೇಕ ಭಸ್ಮಾಭಿಷೇಕ ಹಾಗೂ ಇತರೆ ಎಲ್ಲ ಥರದ ಅಭಿಷೇಕಗಳನ್ನು ಮಾಡಿ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡಿದ್ವಿ. ನಂತರ ಈ ದಿನ ಮಧ್ಯಾಹ್ನ ಸ್ವಾಮಿ ಮಾರ್ಗಳಿಗೂ ಹಾಗೂ ಭಕ್ತಾದಿಗಳಿಗೆ ನಮ್ಮ ದೇವಸ್ಥಾನದ ವತಿಯಿಂದ ಸುಮಾರು ಹದಿನೈದು ವರ್ಷಗಳಿಂದ ಮಾಡ್ಕೊಂಡು ಬಂದಿರುವಂಥ ಅನ್ನದಾನ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸುಮ್ ಸುಮಾರು ಈ ಮಾಲೆ ಹಾಕಿದಂಥ ಎಲ್ಲ ಸ್ವಾಮಿ ಮಾರ್ಗಳು ಈ ದೇವಸ್ಥಾನ ಆ ದೇವಸ್ಥಾನದ ಎಲ್ಲ ಸ್ವಾಮಿ ಮಾರ್ಗಳು ಸಹ ಇಲ್ಲಿ ಬಂದು ಪ್ರತಿ ದಿವಸ ಎಂಟುನೂರರಿಂದ ಸಾವಿರ ಜನ ಊಟ ಮಾಡ್ತಾ ಇದ್ದಾರೆ. ಇದು ಹದಿನಾರು ವರ್ಷ ನಾವು ನಿರಂತರವಾಗಿ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಇದನ್ನು ಇದಕ್ಕೆಲ್ಲ ಕ ಪ್ರೇರಣೆ ಭಕ್ತಾದಿಗಳು ಹಾಗೂ ಎಲ್ಲ ಸ್ವಾಮಿ ಮಾರ್ಗಳು ದೇಣಿಗೆಯನ್ನು ಕೊಡ್ತಾರೆ. ಆ ದೇಣಿಗೆಯಿಂದ ನಾವು ಈ ಒಂದು ಅನ್ನದಾನ ಪ್ರಸಾದವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ದಿವಸ ಕಡೆಯ ದಿವಸ ಸುಮ್ ಅರವತ್ತೊಂದನೇ ದಿವಸ ಈ ದಿವಸ ನಾವು ಅನ್ನದಾನ ಮಧ್ಯಾಹ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಸಂಜೆ ಮಕರ ಸಂಕ್ರಾಂತಿ ಪ್ರಯುಕ್ತ ಜ್ಯೋತಿ ಕಾಣೋದ್ರಿಂದ ಈ ದಿವಸ ಸಂಜೆ ಆರು ಮೂವತ್ತಕ್ಕೆ ನಮ್ಮಲ್ಲಿ ಜ್ಯೋತಿ ಪೂಜೆ ಹಾಗೂ ಪವಿತ್ರ ಹದಿನೆಂಟು ಮೆಟ್ಟಿಲ ಪಡಿ ಪೂಜೆ ಕಾರ್ಯಕ್ರಮನ ಈ ದಿವಸ ಸಂಜೆ ಆರು ಮೂವತ್ತರಿಂದ ಮಾಡಿಬಿಟ್ಟು ನಂತರ ರಾತ್ರಿಯೂ ಸಹ ನಾವು ಬಂದಂಥ ಭಕ್ತಾದಿಗಳಿಗೆ ಹಾಗೂ ಸ್ವಾಮಿ ಮಾರುಗಳಿಗೆ.